ಯೋಗಿ ಮಾದರಿ ಸರ್ಕಾರ ಕರ್ನಾಟಕದಾಗ ಬೇಕೋ ಬೇಡೋ ಅಂದ್ರೆ ಎಲ್ಲರೂ ಜಾತಿ ಬಿಟ್ಟು ಬಿಡ್ರಿ.
ಉತ್ತರ ಪ್ರದೇಶ ಮಾದರಿಯ ಸರ್ಕಾರ ರಾಜ್ಯದಲ್ಲಿ ಆಡಳಿತಕ್ಕೆ ಬರಬೇಕು ಎಂದು ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. ಖಾಸಗಿ ಕಾರ್ಯಕ್ರಮ ಪ್ರಯುಕ್ತ chickaballpur ತಾಲೂಕಿನ ಕೌರನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ್ದ ಅವರು ಮಾತನಾಡಿ, ಈದ್ ಮಿಲಾದ್ ಹಬ್ಬದ ವೇಳೆ ದೇಶದ ಯಾವುದೇ ಭಾಗದಲ್ಲೂ ಹಿಂದೂಗಳು ಅಶಾಂತಿ ಉಂಟು ಮಾಡಿಲ್ಲ. ಆದರೆ ರಾಜ್ಯದ ಮದ್ದೂರು, ನಾಗಮಂಗಲ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಮುಸ್ಲಿಮರು ಕಲ್ಲು ತೂರಾಟ ನಡೆಸಿದ್ದಾರೆ ಎಂದು ಆರೋಪಿಸಿದರು. ಇಸ್ಲಾಂ ಧರ್ಮದಲ್ಲಿ ನಿಜವಾದ ಸೋದರತ್ವದ ಮೌಲ್ಯಗಳು ಕಾಣಿಸುತ್ತಿಲ್ಲ. ಈಗ ಕರ್ನಾಟಕದಲ್ಲಿ ಸಾಬ್ರ ಸರ್ಕಾರವೇ ಆಡಳಿತ ನಡೆಸುತ್ತಿದೆ. ನಮ್ಮ ಮುಖ್ಯಮಂತ್ರಿ ದಸರಾ ವೇಳೆ ಚಾಮುಂಡೇಶ್ವರಿಗೆ ಕುಂಕುಮ ಹಚ್ಚಿಕೊಳ್ಳುವುದಿಲ್ಲ, ಆದರೆ ಮುಸ್ಲಿಂ ಕಾರ್ಯಕ್ರಮಗಳಲ್ಲಿ ಟೋಪಿ ಧರಿಸಿ ಸಂತೋಷ ವ್ಯಕ್ತಪಡಿಸುತ್ತಾರೆ ಎಂದು ಟೀಕಿಸಿದರು. ವಕ್ಫ್ ಆಸ್ತಿಗಳ ವಿಷಯ ಪ್ರಸ್ತಾಪಿಸಿ, ದೇಶದಲ್ಲಿ 3 ಪಾಕಿಸ್ತಾನಗಳಷ್ಟು ವಕ್ಫ್ ಆಸ್ತಿಗಳು ಇವೆ. ಮೋದಿ ಸರ್ಕಾರ ವಕ್ಫ್ ಕಾನೂನು ತರದಿದ್ದರೆ ಹಿಂದೂಗಳ ದೇವಾಲಯಗಳ ಜಮೀನುಗಳು ಉಳಿಯುತ್ತಿರಲಿಲ್ಲ ಎಂದರು. 2028ರಲ್ಲಿ ಸನಾತನ ಧರ್ಮ ರಕ್ಷಣೆ ಮಾಡುವ ಶಕ್ತಿಯೇ ಅಧಿಕಾರಕ್ಕೆ ಬರಬೇಕು. ಹಿಂದೂಗಳ ದೇವಾಲಯಗಳು, ಕುಂಕುಮ ಮತ್ತು ಸಂಸ್ಕೃತಿಯ ರಕ್ಷಣೆ ಅಗತ್ಯವಾಗಿದೆ. ಉತ್ತರ ಪ್ರದೇಶದ ಯೋಗಿ ಸರ್ಕಾರದಂತೆ ಕರ್ನಾಟಕದಲ್ಲೂ ಜಾರಿಗೆ ಬರಬೇಕು. ನನಗೂ ಒಂದು ಅವಕಾಶ ಕೊಡಿ, ಮಾದರಿ ಆಡಳಿತ ಮಾಡುತ್ತೇನೆ ಎಂದು ಮುಖ್ಯಮಂತ್ರಿಯಾಗುವ ಬಯಕೆಯನ್ನ ವ್ಯಕ್ತಪಡಿಸಿದರು.
ನಮ್ಮ ಹಿಂದೂಗಳ ಭಾವನೆಗಳಿಗೆ ಯೋಗಿ ಮಾದರಿ ಸರ್ಕಾರ ಕರ್ನಾಟಕದಾಗ ಬೇಕೋ ಬೇಡೋ ಅಂದ್ರೆ ಎಲ್ಲರೂ ಜಾತಿ ಬಿಟ್ಟು ಬಿಡ್ರಿ. ನಾ ದಲಿತ, ನಾ ಒಕ್ಕಲಿಗ, ನಾ ಲಿಂಗಾಯತ, ನಾ ಬ್ರಾಹ್ಮಣ, ನಾ ಕುರುಬ, ನಾ ವಾಲ್ಮೀಕಿ. ಸನಾತನ ಧರ್ಮ ಉಳಿದ್ರೆ ಪೊಲೀಸರು ಏನ್ರಿ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಐತಿ, ಏ ಅವ್ರನ್ನ ಬಿಟ್ಟು ಬಿಡಯ್ಯ ಅಂದ್ರೆ ಬಿಟ್ಟು ಬಿಡ್ತಾರೆ. ನಾಳೆ ನಾ ಬಂದೆ ತಿಳ್ಕೊರಿ, ನಮ್ಮ ಗಣಪತಿ ಮಕ್ಕಳು ಹೋಗಿದಾರಂದ್ರೆ ಅದೇ ಪೊಲೀಸರಿಗೆ ಹೇಳ್ತೇನೆ, ಸೆಕ್ಯೂರಿಟಿ ಕೊಡ್ರಿ, ಅದು ಇಲ್ಲಿಗಲ್ ಮಸೂತಿ ಐತಿ, ಕೆಡೆಬೇಡ್ರಿ ಅಂತ. ಅದೇ ಪೊಲೀಸರು ಲಾಠಿ ಚಾರ್ಜ್ ಚಾಲೂನೇ ಮಾಡ್ತಾರೆ, ದಡಲ್ ದೊಡಲ್ ದಡಲ್. ಹೆಂಗಿರ್ತದೆ ಸರ್ಕಾರ? ಯಥಾ ರಾಜ ತಥಾ ಪ್ರಜೆ ಏನೋ ಆತಾರಲ್ಲ ಅದು. ನಾವು ಹೆಂಗೆ ಗಟ್ಟಿರ್ಬೇಕು ಅಂದರೆ ಗೋ ಸಂಪತ್ತು ಉಳಿತದೆ. ನಾವು ಗಟ್ಟಿದ್ರೆ ಕರ್ನಾಟಕದಲ್ಲಿ ಹೊಸ ಬದಲಾವಣೆ ಆಗ್ತದೆ. ಇವತ್ತು ನೋಡ್ರಿ, 2 ಲಕ್ಷ ಪೋಸ್ಟ್ಗಳು ಖಾಲಿ ಅದಾವ ಕರ್ನಾಟಕದಾಗ. ಪೊಲೀಸ್ ಇಲಾಖೆಯಲ್ಲಿ 18,000 ಪೋಸ್ಟ್ಗಳು ಖಾಲಿ ಅದಾವ. ಇವತ್ತು ಈ ರಾಜ್ಯಕ್ಕೆ ಹೆಚ್ಚು ನೇಮಕಾತಿ ಯಾವ್ದಾಗಬೇಕಾಗ್ಯದ ಅಂದ್ರೆ ಮೊದಲು ಪೊಲೀಸರಾಗಬೇಕಾಗೈತೆ. ಪೊಲೀಸರ ಸಂಖ್ಯೆ ಹೆಚ್ಚಾಯ್ತಂದ್ರೆ ಈ ಮಕ್ಳು ಕಲ್ಲು ಹೋಗಿ ಅವ್ರದ್ದು ಎಲ್ಲರದು ಬರೋಬ್ಬರಿ ಅಂಗಡಿ ಬಂದಾಗ್ತಾವೆ. ಪೊಲೀಸರ ಸಂಖ್ಯೆ ಕಡಿಮೆ ಆಗ್ಯದ, ಒಮ್ಮೆ ಗದ್ದಲ ಎದ್ದು ಬಿಡ್ತದೆ, ಪೊಲೀಸ್ ಕಂಟ್ರೋಲ್ ಆಗೋದಿಲ್ಲ. ಆಗಲಾರ್ದಕ್ಕೆ ಏನು ಮಾಡ್ತಾರೆ? ಯಾವ ಮುಖ್ಯಮಂತ್ರಿ ಗೃಹ ಮಂತ್ರಿ ರಾಜೀನಾಮೆ ಕೊಡೋದಿಲ್ಲ. ಆ ಪೊಲೀಸ್ ಎಸ್ ಪಿನ ಟ್ರಾನ್ಸ್ಫರ್ ಮಾಡಿದೆ, PSIನ ಟ್ರಾನ್ಸ್ಫರ್ ಮಾಡಿದೆ. ಈ ರೀತಿ ರಕ್ಷಣೆ ನಮಗಿಲ್ಲ ಅಂದಾಗ, ನಮ್ಮ ಗೋವುಗಳಿಗೆ ರಕ್ಷಣೆ ಇಲ್ಲ, ನಮ್ಮ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂದಾಗ, ಮುಂದಿನ ದಿವಸಗಳ ನಾ ಕೈ ಮುಗಿದು ಕೇಳ್ಕೊತೀನಿ, ಮದ್ದೂರ್ನಾಗ ಹೆಂಗೆ ಜನ ಒಂದಾದರು ಗಾಬರಿ ಆಗಿಬಿಟ್ಟಾರೆ ಮದ್ದೂರ್ನಾಗ ನಮ್ಮ ಕಾರ್ಯಕ್ರಮ ನೋಡಿ. ಈ ಕೇಸರಿ ಯಾರೂ ಹಾಕೋತಿದ್ದಿಲ್ಲ ಈ ಭಾಗದಾಗ. ನಮ್ಮ ಕಡೆ ಫುಲ್ ನಾವು ಜೋರು ಆಟಾಡ್ತೀವಿ. ನಮ್ಮ ಬಿಜಾಪುರ್ನಾಗ DJ ಗೀಜೆ ಮೊನ್ನೆನೂ ಹೊಡೆದೀವಿ. ಏನು ಸಿದ್ದರಾಮಯ್ಯ ಏನು ಮಾಡ್ಕೋತಾನೆ ಮಾಡ್ಕೊಲಿ ಅಂತೇಳಿ ನಾ ಹೇಳಿಬಿಟ್ಟೆ ನಮ್ಮ ಉಸ್ತುವಾರಿ ಮಂತ್ರಿಗೆ, ಒಂದೇ ಕೋಯಾಂಕ್ ಅಂದ್ರೆ ಒಂದು ಹಿಂದೂ ಓಟು ಬೀಳಾರ್ದಂಗೆ ಮಾಡ್ತೀನಿ ಮುಂದಿನ ಸಲ ಅಂತ. ಆ ಅರಬಸ್ತಾನ್ ಡ್ರೆಸ್ ಹಾಕೊಂಡು ನಿಂತಿರ್ತಾರೆ. ಅದೇ ಹಿಂದೂಗಳ ಕುಂಕುಮ ಹಚ್ಕೊಂಡ್ರೆ ನಮ್ಮ ಚಾಮುಂಡಿ ದೇವಿ ಹಿಂದೂಗಳ ದೇವರಿಲ್ಲೋ, ಅದು ಹಿಂದೂಗಳ ಆಸ್ತಿ ಇಲ್ಲೋ, ಸನಾತನ ಧರ್ಮ ಮೈಸೂರು ಮಹಾರಾಜರ ಆಸ್ತಿ ಇಲ್ಲೋದು, ಅದು ಅಂದ್ರೆ ಸರ್ಕಾರದತ್ತ. ಹಂಗಾದ್ರೆ ವಕ್ಫ್ ಆಸ್ತಿ ಯಾರ್ದಪ್ಪ ನನ್ನ ಮಕ್ಕಳೇ ಅಂತ ನಾ ಕೇಳ್ತೀನಿ. ಯಾರ್ದದು ವಕ್ಫ್ ಆಸ್ತಿ ಎಟ್ಟದ ಈ ದೇಶನಾಗ? ಮೂರು ದೊಡ್ಡ ಆಸ್ತಿಗಳು ಅದ ಈ ದೇಶನಾಗ. ಒಂದು ಭಾರತೀಯ ಸೈನ್ಯ 18 ಲಕ್ಷ. ನಮ್ಮ ರೈಲ್ವೆ ಇಲಾಖೆಯಲ್ಲಿ ನಾನೇ ಮಂತ್ರಿ ಇದ್ದೆ. ಎಟ್ಟದ ನಮ್ಮ ರೈಲ್ವೆ ಇಲಾಖೆ ಆಸ್ತಿ ಎಟ್ಟು ಅಂದರೆ 15 ಲಕ್ಷ ಎಕರೆ ಇದೆ. ಭಾರತದಲ್ಲಿ 3 ಪಾಕಿಸ್ತಾನ ಆಗಷ್ಟು ಆಸ್ತಿ ಯಾವುದಂದರೆ ವಕ್ಫ್ ಇದೆ. ನಿಮಗೆಲ್ಲ ಈಗ ಭಾಳ ಆರಾಮದಿರೀಗ. ನಾವು ಹೋರಾಟ ಮಾಡದೇ ಇದ್ದಿದ್ರೆ ಬಿಜಾಪುರ್ನಲ್ಲಿ ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ವಕ್ಫ್ ತಿದ್ದುಪಡಿ ತರದೇ ಇದ್ದಿದ್ರೆ ನಿಮ್ಮ ಯಾವ ಹಿಂದೂಗಳ ಜಮೀನು ಉಳಿತಿರಲಿಲ್ಲ, ದೇವಸ್ಥಾನಗಳು ಉಳಿತಿರಲಿಲ್ಲ. ಇಸ್ಲಾಂ ಹುಟ್ಟುಕ್ಕಿಂತ ಮೊದಲು ಇರುವಂಥ ದೇವಸ್ಥಾನಗಳನ್ನು ವಕ್ಫ್ ಮಾಡ್ಯಾರ ಈ ದೇಶನಾಗೆ.
Towdanahalli Ramesh, CTV news, Chikkaballapur.